ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಸ್ನೇಹಿತರೆ, ಎಲ್ಲರಿಗೂ ಗೊತ್ತಿರುವ ಹಾಗೆ ನೋಡಿ, ಮುಂಬರುವ ಶನಿವಾರ ಚೈತ್ರ ಮಾಸದ ಮೊದಲ ಪೌರ್ಣಮಿ ಅಂದ್ರೆ ಹುಣ್ಣಿಮೆ. ಈ ಹುಣ್ಣಿಮೆಗೆ ವೃಶ್ಚಿಕ ರಾಶಿಯ ಫಲ ಹೇಗಿರುತ್ತೆ, ಶುಭನೋ ಅಶುಭನೋ, ಅಥವಾ ಈ ಮುಂದಿನ ಒಂದು ತಿಂಗಳು ವೃಶ್ಚಿಕ ರಾಶಿಯವರು ಹೇಗಿರ್ತಾರೆ ಅಥವಾ ಜೀವನದ ಶೈಲಿ ಹೇಗಿರುತ್ತೆ ಅಂತಕ್ಕಂಥದ್ದನ್ನ ನಾನು ನಿಮ್ಗೆ ಇವಾಗ ಹೇಳ್ತೀನಿ. ಅದಕ್ಕೂ ಮುಂಚೆ ನಮಗೆ ಐವತ್ತೊಂಬತ್ತು ರೂಪಾಯಿಗಳ ಜಾತಕವನ್ನ ಯಾರ್ಯಾರು ಬೇಕು ಅಂತ ನಮಗೆ ಮೇಲನ್ನ ಮಾಡಿದ್ರಿ, ಒಂದು ಎರಡು ದಿನ ತಡವಾಗುತ್ತೆ, ಬಟ್ ನಾವು ಇಲ್ಲಿ ನಮ್ಮೆಲ್ಲ ಒಂದು ಇಮೇಲ್ಗಳಿಗೆ ನಾನು ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳ್ತಾ ದಯಮಾಡಿ ಕಾಯಿರಿ. ನಿಮಗೂ ಕೂಡ ಇದೇ ಥರ ಜಾತಕ ಅಥವಾ ಹೆಣ್ಣು ಗಂಡಿನ ಏನಾದರೂ ಗಣಕೂಟ ಏನಾದ್ರು ಕೇಳಬೇಕು ಅಂತಂದ್ರೆ ನಮ್ಮ ಕಮೆಂಟ್ ಸೆಕ್ಷನಲ್ಲಿರುವ ಮೇಲ್ I ಡಿಗೆ ಹೋಗಿ ನೀವು ಏನೇನು ಬೇಕೋ ನಿಮಗೆ ಡೀಟೇಲ್ಸನ್ನು ಇದು ಮಾಡಿದ್ರೆ ನೀವು ಐವತ್ತೊಂಬತ್ತು ರೂಪಾಯಿಗಳನ್ನ ಕೊಟ್ಟರೆ ನಾನು ನಿಮ್ಗೆ ಡೀಟೇಲ್ಸ್ಗಳನ್ನ ಕೊಡ್ತೀವಿ ಅಂತ ಹೇಳ್ತಾ ನೋಡಿ ಸ್ನೇಹಿತರೆ, ಇದೊಂದು ವಿಭಿನ್ನವಾದ ಪ್ರಯತ್ನ ಅಂತಲೇ ಹೇಳ್ಬೋದು. ಇದನ್ನು ನಾವು ಹಿಮಾಲಯನ್ ಸಾಲ್ಟ್ ಅಂತ ಕರಿತೀವಿ, ಹಿಮಾಲಯನ ಉಪ್ಪು. ಈ ಒಂದು ಇದರಲ್ಲಿ ಈ ಒಂದು ಪೌರ್ಣಮಿಯ ವೃಶ್ಚಿಕ ರಾಶಿಯವರ ಮೇಲೆ ಯಾವ ರೀತಿಯ ಒಂದು ಫಲ ಬೀಳುತ್ತೆ, ಗ್ರಹಗಳು ಯಾವ ರೀತಿಯ ಒಂದು ಗೋಚಾರ ಫಲವನ್ನ ಕೊಡುತ್ತೆ ಅನ್ನತಕ್ಕಂಥದ್ದನ್ನು ನಾನು ನಿಮ್ಗೆ ಇವಾಗ ಹೇಳ್ತೀನಿ ನೋಡಿ. ಮೊದಲಿಗೆ ಇವಾಗ ಈ ಉಪ್ಪನ್ನು ನಾನು ಇವಾಗ ಹರಡ್ಕೊಳ್ತೇನೆ. ನೋಡಿ ವೀಕ್ಷಕರೇ, ಈ ಒಂದು ಉಪ್ಪನ್ನು ನಾನು ಹರಡಿದ ನಂತರ ನನಗೆ ಬಂದತಕ್ಕಂಥ ಒಂದು ವೈಖ್ಯ ಚಿತ್ರ ಇದು. ನೋಡಿ, ಈ ಚಿತ್ರ ಏನನ್ನ ಸೂಚಿಸುತ್ತೆ ಗುರುಗಳೇ ಅಂತ ನೀವೆಲ್ಲರೂ ನನ್ನ ಕೇಳಬಹುದು. ನಾನು ಒಂದೊಂದನ್ನೇ ನಿಮಗೆ ಹೇಳ್ತಾ ಬರ್ತೀನಿ, ದಯಮಾಡಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ವೀಕ್ಷಕರೇ. ಮೊದಲಿಗೆ ವೃಶ್ಚಿಕ ರಾಶಿಯವರ ವೈವಾಹಿಕ ಜೀವನ. ಇದು ನನಗೆ ತುಂಬಾ ಜನ ಕೇಳತಕ್ಕಂತಹ ಒಂದು ದೊಡ್ಡ ಪ್ರಶ್ನೆ ಅಂತಲೇ ಹೇಳ್ಬೋದು. ವೈವಾಹಿಕ ಜೀವನ ಸಮಂಜಸವಾಗಿಲ್ಲ, ತುಂಬಾ ಜನಕ್ಕೆ ಇನ್ನ ನನಗೆ ವಿವಾಹವರೆಗೂ ಹೋಗ್ತಾನೆ ಇಲ್ಲ ಗುರುಗಳೇ, ನನಗೆ ವಿವಾಹಿಕ ವೈವಾಹಿಕ ಜೀವನಕ್ಕೆ ಕಾಲಿಡುವ ಅವಕಾಶವಿದೆಯಾ ಅಥವಾ ಇಟ್ಟಿರುವ ಜೀವನ ನನಗೆ ಸಫಲಗೊಳಿಸ್ಕೊಳ್ಳೋಕೆ ನನಗೆ ಏನಾದರೂ ಚಾನ್ಸಸ್ ಇದೆಯಾ ಅಂತ ನನಗೆ ತುಂಬಾ ಜನ ಕೇಳ್ಬೋದು. ಇದಕ್ಕೆ ನಾನು ನಿಮಗೆ ಕೊಡುವಂತಹ ಉತ್ತರ ಏನು ಅಂತ ಅಂದ್ರೆ, ನೋಡಿ, ಈ ಒಂದು ರೇಖೆ ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ, ಈ ಒಂದು ರೇಖೆಯ ಪ್ರಕಾರ ವೃಶ್ಚಿಕ ರಾಶಿಯವರ ವೈವಾಹಿಕ ಜೀವನ ಹೇಗೆ ಅಂತ ಅಂದ್ರೆ, ಆ ನೂರರಲ್ಲಿ ಅರವತ್ತರಷ್ಟು ಭಾಗ ಜನಕ್ಕೆ ಒಂದು ಸಮಸ್ಯೆ ಇರುತ್ತೆ, ದಾಂಪತ್ಯದಲ್ಲಿ ಸಮಸ್ಯೆ ಇರುತ್ತೆ, ಬಿರುಕು ಇರುತ್ತೆ. ಆದ್ರೆ ಆ ಬಿರುಕು ಹೇಗೆ ಅಂತಂದ್ರೆ ತುಂಬಾ ಚಿಕ್ಕದಾದ ಒಂದು ಸಣ್ಣದಾದ ಒಂದು ಬಿರುಕು, ಆದರೆ ನೀವು ಅದನ್ನು ತುಂಬಾ ದೊಡ್ಡದಾಗಿ ಮಾಡ್ಕೊಂತೀರ. ನೋಡಿ ನಮ್ಮ ನೋಡಿ ನಮ್ಮ ಉಪ್ಪಿನ ಶಾಸ್ತ್ರ ಕೂಡ ಇಲ್ಲಿ ಅದನ್ನೇ ಹೇಳುತ್ತೆ ನೋಡಿ. ಯಾಕಂದ್ರೆ ಇದು ನೋಡಿ, ಇದು ನೋಡ್ಲಿಕ್ಕೆ ನೋಡಿ ಈ ಆಕಾರ ನೋಡಿ, ಇದು ನಿಮ್ಮ ಜೀವನ ಅಂತ ಅಂದ್ರೆ ಈ ಆಕಾರ ನನಗೆ ತುಂಬಾ ಸಣ್ಣದಾಗಿನೇ ಕಾಣಿಸುತ್ತೆ. ಆದ್ರೆ ಈ ಒಂದು ಆಕಾರವನ್ನ ನಿಮ್ಮ ಜೀವನದಲ್ಲಿ ನೀವು ನಿಮಗೆ ಗೊತ್ತಿಲ್ಲದೆ ಎಲ್ಲಾ ಕಡೆ ಹರಡ್ಕೊಂತೀರಾ. ಮತ್ತು ನೋಡಿ, ಇದು ನಿಮ್ಮ ನೆಮ್ಮದಿ, ಅಂದ್ರೆ ನಿಮ್ಮ ನೆಮ್ಮದಿಯ ರೇಖೆ. ನಿಮ್ಮ ಜೀವನದಲ್ಲಿ ನೆಮ್ಮದಿ ಎಷ್ಟು ಮಟ್ಟಿಗಿದೆ ಅನ್ನತಕ್ಕಂಥದ್ದು ನೋಡಿ. ನೆಮ್ಮದಿ ಹೇಗಿದೆ, ನೆಮ್ಮದಿ ಅಳಿಸಿ ನೋಡಿ ದಾರುಳವಾಗಿದೆ. ಯಾಕೆ ಅಂತ ಅಂದ್ರೆ ನಿಮ್ಮನ್ನ ನೀವೇ, ನಿಮ್ಮ ಮೇಲೆ ನೀವೇ ಕುಪಿಸಿಕೊಂಡು ಅಥವಾ ಶಪಿಸಿಕೊಂಡು ನಿಮ್ಮ ಮೇಲೆ ನೀವೇ ಕೋಪ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಯಾವುದೇ ರೀತಿಯ ನೆಮ್ಮದಿ ಇರೋದಿಲ್ಲ. ನಿಮಗೆ ನೀವು ನೆಮ್ಮದಿ ಯಾವಾಗ ಕಾಣ್ಕೊಂತೀರಾ ಅಂತಂದ್ರೆ, ಯಾವಾಗ ಕಂಡುಕೊಂತೀರಾ ಅಂತಂದ್ರೆ, ನಿಮ್ಮನ್ನ ನೀವು ಕಂಡುಕೊಂಡಾಗ ನೀವು ಜೀವನದಲ್ಲಿ ನೆಮ್ಮದಿಯನ್ನ ಕಾಣ್ತೀರಾ. ನೋಡಿ ನೋಡಿ ನಿಮ್ಮ ನೆಮ್ಮದಿಯ ರೇಖೆನೆ ನೋಡಿ ನೋಡಿ ಬಿರುಕು ನೀಟಾಗಿ ಸರಿಯಾಗಿ ಕಾಣಿಸ್ತಿದೆ. ಇದರ ಅರ್ಥ ಏನು ಅಂತಂದ್ರೆ ನೀವಿನ್ನ ಜೀವನದಲ್ಲಿ ಅರ್ಥೈಸಿಕೊಂಡಿರ್ತಕ್ಕಂತಹ, ಅರ್ಥೈಸಿಕೊಳ್ಳಬೇಕಾದಂತಹ ವಿಷಯಗಳು ತುಂಬಾನೇ ಇದೆ. ಅದನ್ನು ಅರ್ಥೈಸಿಕೊಂಡಾಗ ನೀವು ನಿಮ್ಮ ಜೀವನದಲ್ಲಿ ಸಫಲಗೊಳಿಸ್ತೀರ. ನೋಡಿ, ಇದು ಏನು ಅಂತ ಅಂದ್ರೆ ನಿಮ್ಮ ವೃತ್ತಿ. ನಿಮ್ಮ ವೃತ್ತಿ ಹೇಗೆ ಹೋಗ್ತಿದೆ ಅನ್ನೋದು ನೋಡಿ, ನಾನು ಇಲ್ಲಿ ಹೇಳ್ತೀನಿ. ನಿಮ್ಮ ವೃತ್ತಿಯನ್ನ ನೀವು ಚೆನ್ನಾಗಿನೇ ಶುರು ಮಾಡಿದ್ರಿ. ನೋಡಿ, ನಿಮ್ಮ ವೃತ್ತಿಯನ್ನ ನೀವು ಚೆನ್ನಾಗಿ ಶುರು ಮಾಡಿ ಹೋಗ್ತಾ ಹೋಗ್ತಾ ಏನಾಯ್ತು, ನಿಮ್ಮ ವೃತ್ತಿ ಮೇಲೆ ನಿಮಗೆ ಆಸಕ್ತಿ ಕಡಿಮೆ ಆಯಿತು. ಹೋಗ್ತಾ ಹೋಗ್ತಾ ಏನಾಯ್ತು, ನಿಮ್ಮ ಕೆಲಸಗಳಲ್ಲಿ ಒಂದು ಆ ರಾಜಕೀಯ ಏನ್ ನಡೀತೆ, ಆ ರಾಜಕೀಯಕ್ಕೆ ನೀವು ತುತ್ತಾಗಿದ್ರಿ. ಹೋಗ್ತಾ ಹೋಗ್ತಾ ಇನ್ನ ಏನಾಯ್ತು ಅಂದ್ರೆ ಕೆಲಸ ನಿಜವಾಗ್ಲೂ ಮಾಡ್ಲೇಬೇಕಾ, ಅನಿವಾರ್ಯನ ಅನ್ನತಕ್ಕಂತಹ ಒಂದು ಸ್ಥಿತಿಗೆ ನೀವು ಬಂದ್ರಿ. ಇವಾಗ ನಿಮ್ಮ ಜೀವನದಲ್ಲಿ ಹೇಗಿದೆ ಅಂತಂದ್ರೆ ಇನ್ನೇನು ನನಗೆ ಕೆಲಸವೇ ಬೇಡ, ನನಗೆ ವೃತ್ತಿಯೇ ಬೇಡ ಅನ್ನತಕ್ಕಂತಹ ಒಂದು ಶೈಲಿಗೆ ನೀವು ಬಂದಿದ್ದೀರಾ. ನೋಡಿ, ನಮ್ಮ ಉಪ್ಪಿನ ಶಾಸ್ತ್ರ ಕೂಡ ಇಲ್ಲಿ ಅದನ್ನೇ ಸೂಚಿಸುತ್ತೆ. ನೋಡಿ, ಅದನ್ನೇ ಸೂಚಿಸ್ತಾ ಇದೆ. ಬಹುಮುಖ್ಯವಾದದನ್ನ ನಾನು ಏನ್ ಹೇಳ್ಬೇಕು ಅಂತಂದ್ರೆ ನೋಡಿ, ಇಲ್ಲಿ ಒಂದು ದೊಡ್ಡ ಬಿರುಕು ಕಾಣಿಸ್ತಿದೆ. ಈ ಬಿರುಕು ಏನು ಅಂತ ಅಂದ್ರೆ ನಿಮ್ಮ ಧನಸ್ಥಿತಿ. ಜೀವನದಲ್ಲಿ ಧನರೇಖೆ ಹೇಗಿದೆ ಗುರುಗಳೇ ಅಂದ್ರೆ ನೋಡಿ, ನಿಮ್ಮ ಧನ ನೋಡಿ, ಇದು ನಕ್ಷತ್ರದ ಆಧಾರಿತ ನೋಡಿ. ಆದರೆ ಇದು ನಿಮ್ಮ ಒಂದು ರಾಶಿಯ ಒಂದು ಮೊತ್ತ ರಾಶಿಯನೇ ಒಂದು ಫಲ. ನೋಡಿ, ಇಲ್ಲಿ ಹೇಗಾಗಿದೆ ಅಂತಕ್ಕಂಥದ್ದೇ, ನಿಮ್ಮ ಕೈಯಲ್ಲಿ ಧನ ಉಂಟು, ನಿಮ್ಮ ಕೈಯಲ್ಲಿ ಧನ ಮಾಡ್ತಿದೆ. ಇವಾಗ ಅವ್ರಿವ್ರಿಗೆ ಸಾಲ ಕೊಟ್ಟಿದ್ದೀರಾ, ನಂಬಿದವರ ಮೇಲೆ ದುಡ್ಡು ಹಾಕಿದ್ದೀರಾ, ಅಥವಾ ಯಾರೋ ಏನೋ ಕೇಳಿದ್ರು ಅಂತ ಸಹಾಯವನ್ನ ಮಾಡಿದಿರಾ. ಇವಾಗ ನಿಮ್ಮ ಕೈಯನ್ನು ನೀವು ಬರಿಡಾಗಿಸಿಕೊಂಡಿದ್ದೀರಾ. ಇಷ್ಟೇ ಅಲ್ವಾ ನಿಮ್ಮ ಜೀವನದಲ್ಲಿ ಆಗಿರೋದು ಇವಾಗ. ಆದರೆ ಇದರಲ್ಲೂ ನಾನು ಒಂದು ಒಳ್ಳೆಯ ವಿಷಯವನ್ನ ನಾನು ನಿಮ್ಗೆ ಹೇಳ್ತೀನಿ. ಏನು ಅಂತಂದ್ರೆ ನೋಡಿ, ಇಲ್ಲೆಲ್ಲ ನೋಡಿ ಒಂದು ತುಂಬಿದ ಸಾಲುಗಳನ್ನ ನೀವು ನೋಡ್ಬೋದು, ಒಂದು ತುಂಬಿದ ಕೊಡಗಳನ್ನ ನೋಡಿ, ಇಲ್ಲಿ ಎಷ್ಟು ಸಮಂಜಸವಾಗಿದೆ ಅಂತ. ಇದೇನು ಅಂತ ಹೇಳ, ನಿಮ್ಮ ಜೀವನದ ಪ್ರೀತಿಯ ಒಂದು ಸಂಕೇತ, ನಿಮ್ಮ ಪ್ರೀತಿ, ವಿಶ್ವಾಸ, ಬಂಧು ಬಳಗ, ಬಾಂಧವ್ಯಗಳ ಒಂದು ಸಂಕೇತ. ನೀವು ಯಾವುದರಲ್ಲಿ ಸಹ ಬಡವರಾಗಿದ್ದರೂ ಪರವಾಗಿಲ್ಲ, ಆದರೆ ಪ್ರೀತಿ ವಿಶ್ವಾಸದಲ್ಲಿ ಮಾತ್ರ ನಿಮಗೆ ಎಂದಿಗೂ ಕುರಿತು ಒಂದು ಕೊರತೆ ಬರಲ್ಲ. ಯಾಕೆ ಅಂತಂದ್ರೆ ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಬಂಧು ಬಾಂಧವರು, ನೀವು ನಿಮ್ಮ ಜೀವನದಲ್ಲಿ ಇಷ್ಟಪಡುವವರು ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಾರೆ. ಆ ಪ್ರೀತಿ ಒಂದಿದ್ರೆ ನೋಡಿ, ಇಲ್ಲಿ ಏನು ಹೋಯ್ತು ಈ ಧನ, ಅಥವಾ ಇಲ್ಲಿ ಏನು ಹೋಯ್ತು ಈ ವೈವಾಹಿಕ ಅಂದ್ರೆ ಪ್ರೀತಿ ಅಂತ ಅಂದ್ರೆ ಬರೀ ಮದ್ವೆ ಇದೇ ಅಂತ ಅಲ್ಲ. ನಿಮಗೆ ಯಾರಿಂದ ಸಹ ಪ್ರೀತಿ ಸಿಗ್ಬೋದು, ನಿಮ್ಮ ಸಂಬಂಧಿಕರಿಂದ ಸಿಗ್ಬೋದು, ನಿಮ್ಮ ತಂದೆ ತಾಯಿಯಿಂದ ಸಿಗ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ನಿಮ್ಮ ಸ್ನೇಹಿತರು ಯಾರೇ ಆಗಿರ್ಬೋದು. ನಿಮಗೆ ಇಷ್ಟರಲ್ಲಿ ಏನೇ ಒಂದು ತೊಂದರೆ ಬಂದರೂ ನಿಮಗಿರುವ ಒಂದು ಪ್ಲಸ್ ಪಾಯಿಂಟ್ ಏನು ಅಂದ್ರೆ ಈ ಜನಗಳು ನಿಮ್ಮ ಕೈ ಬಿಡುವುದಿಲ್ಲ. ನೋಡಿ, ಇದೆಲ್ಲ ಇರುವವರು ಏನ್ ಸೂಚಿಸ್ತಾರೆ ಅಂದ್ರೆ ನಿಮ್ಮ ಜೀವನದಲ್ಲಿರುವಂತಹ ಆ ಒಂದು ಬಹುಮುಖ್ಯವಾದ ವ್ಯಕ್ತಿಗಳನ್ನೇ. ನನ್ನ ಒಂದು ಸಲಹೆ ನಿಮ್ಗೇನು ಅಂತಂದ್ರೆ ಯಾವತ್ತೂ ಆ ವ್ಯಕ್ತಿಗಳನ್ನ ನೀವು ನಿಮ್ಮ ಜೀವನದಿಂದ ಕಳ್ಕೋಬೇಡಿ, ನಿಜ. ಮತ್ತು ಕೊನೆಯದಾಗಿ ಹೇಳ್ತೀನಿ ನೋಡಿ, ಕೊನೆಯದಾಗಿ ನೋಡಿ, ಇಲ್ಲೊಂದು ನನಗೆ ಬಿರುಕು ಕಾಣಿಸ್ತಿದೆ. ಇದೇನು ಅಂತಂದ್ರೆ ಮುನ್ನೆಚ್ಚರಿಕೆಯ ಒಂದು ಸಂಕೇತ ಅಂತ ಹೇಳ್ತೀನಿ. ಮುಂದೆ ನಿಮ್ಮ ಜೀವನದಲ್ಲಿ ಯಾರನ್ನೇ ನೀವು ನಂಬಬೇಕಾದ್ರೂ ಒಂದಲ್ಲ, ಹತ್ತಲ್ಲ, ನೂರಲ್ಲ, ಸಾವಿರ ಬಾರಿ ಯೋಚಿಸಿ ನೀವು ನಂಬತಕ್ಕಂಥದ್ದು. ನೀವು ಒಂದು ಸರಿ ಒಂದು ಸರಿ ಕುರುಡಾಗಿ ಏನಾದ್ರೂ ನೀವು ಡಿಸಿಷನ್ ತಗೊಂಡು ಯಾರನ್ನಾದ್ರೂ ಅದೇ ತರ ನಂಬಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಇವಾಗ ಈ ಧನರೇಖೆ ಏನ್ ಹಿಂಗ್ ಹೋಗಿದೆ, ಖಂಡಿತವಾಗ್ಲಿ ಇದು ಈ ವೃತ್ತ ವೃತ್ತ ಫುಲ್ಲು ಇದು ಹರಡ್ಕೊಂಡ್ಬಿಡುತ್ತೆ. ದಯಮಾಡಿ ಈ ಥರ ಮಾತ್ರ ಮಾಡಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾ, ಇನ್ನು ಯಾವುದಾದ್ರು ಕುಂದು ಕೊರತೆ ಇದ್ದಲ್ಲಿ ನಾನು ಹೇಳಿದ್ದು ಸರಿ ಅನಿಸ್ತಲ್ಲಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹರಿ ಓಂ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತು ಇದೇ ತರಹದ ರಾಶಿ ಭವಿಷ್ಯಗಳು ಬೇಕಾದಲ್ಲಿ ಕೇವಲ ಐವತ್ತೊಂಬತ್ತು ರೂಪಾಯಿಗೆ ನಾಲ್ಕು ಪೇಜು ಡಿಜಿಟಲ್ ಜಾತಕವನ್ನು ನಾನು ನಿಮಗೆ ಕಳಿಸ್ಕೊಡ್ತೀವಿ. ಮತ್ತು ಗಂಡು ಹೆಣ್ಣಿನ ಕುಂಡಲಿ ಏನಾದ್ರು ನೋಡಬೇಕು ಅಥವಾ ಮದುವೆ ಆಗ್ಬೋದಾ ಗುರುಗಳಂತ ಏನಾದ್ರು ಪ್ರಶ್ನೆ ಇದ್ದರೆ ಅದಕ್ಕೂ ಸಹ ನಾವು ಹೇಳ್ತೀವಿ. ಈ ಮುಂಚೆ ನಾವು ಉಚಿತ ಜಾತಕಗಳನ್ನ ಕೊಟ್ಟು ತುಂಬ ಜನಕ್ಕೆ ನಾನು ಸಹಾಯವನ್ನು ಮಾಡಿದ್ದೀನಿ. ಇವಾಗ ನಿಮ್ಮ ಬೇಡಿಕೆಯ ಮೇಲೆ ನಾನು ಈ ಐವತ್ತೊಂಬತ್ತು ರೂಪಾಯಿನ ಇಸ್ಕೊತೀನಿ. ಯಾಕೆ ಅಂತಂದರೆ ಈ ಒಂದು ಹಣದಿಂದ ನಾವು ಬೇರೆ ಎಲ್ಲಾದರೂ ಒಂದು ಕಾರ್ಯಕ್ಕೆ ನಾನು ಅದನ್ನು ಹಾಕಬೇಕು ಅಂತ ಇದ್ದೀನಿ. ಅದನ್ನು ನಿಮ್ಮ ವಿಡಿಯೋ ಪ್ರೂಫ್ಗಳಲ್ಲೂ ಸಹ ನಾನು ತುಂಬಾ ಹಾಕಿದ್ದೀನಿ. ನಮ್ಮ ವೀಕ್ಷಕರು ನಮ್ಮನ್ನು ನಂಬಿರುವಾಗ ನಮಗೆ ಯಾವುದೇ ಭಯವಿಲ್ಲ, ಯಾವುದೇ ಚಿಂತೆ ಇಲ್ಲ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗೆ ನಮ್ಮ ಪೇಜ್ನ ಫಾಲೋ ಮಾಡಿ, ನಾಲ್ಕು ಜನಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಅವ್ರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಲಿ ಅಂತ ಹೇಳ್ತಾ ಶುಭ ದಿನ ಸ್ನೇಹಿತರೆ. ಧನ್ಯವಾದ. ಹರಿ ಓಂ.